ಎಲ್ಲರಿಗೂ ನಮಸ್ಕಾರ ಏನಿವತ್ತು ಇವತ್ತು ಬರುವ ಭಾನುವಾರ ಅಂದರೆ ಇಪ್ಪತ್ತನೇ ತಾರೀಕು ಉದ್ಯೋಗ ಮೇಳ ಮುಲಭಾಗ ತಾಲ್ಲೂಕಲ್ಲಿ ನಮ್ಮ ಕಾಂಗ್ರೆಸ್ ಕ್ಯಾಂಡಿಡೇಟು ಆ ಅವರು ಹಮ್ಮಿಕೊಂಡಿದ್ದಾರೆ ಇದಕ್ಕೆ ಸಂಪೂರ್ಣವಾಗಿ ಸಾಥ್ ಕೊಡ್ತಾ ಇರೋದು ನಮ್ಮ ಕೋಲಾರ ಶಾಸಕರು ಕೊತು ಅವರು ಯಾಕಪ್ಪ ಅಂದ್ರೆ ಕೊತ್ತೂರು ಮಂಜುನಾಥ್ ಅವರು ಮುಲ್ಬಾರ ತಾಲೂಕಲ್ಲಿ ಹೆಡ್ ಕ್ವಾರ್ಟರ್ ಎಮ್ ಎಲ್ ಎ ಆಗಿದ್ದಾರೆ ಎಲ್ಲ ಕಂಪ್ಲೀಟ್ ಅವರು ಮಲ್ಟಿ ನ್ಯಾಷನಲ್ ಕಂಪ್ನೀಸಲ್ಲಿ ಅವರ ಅಂಡರ್ ಬರ್ತಾರೆ ಹಂಗಾಗಿ ಕೊತ್ತೂರ್ ಮಂಜುನಾಥ್ ಅವರು ಇದು ಮಾಡಿಕೊಂಡು ಇದಕ್ಕೆ ಸಾಥ್ ಕೊಟ್ಟು ಹೋಗ್ತಾ ಇದ್ದಾರೆ ಏನಪ್ಪ ಇವಾಗ ಅಂದ್ರೆ ಇವತ್ತು ಅಲ್ಲಿ ಅಲ್ಲಿಗೂ ಆಟೋ ಮುಖಾಂತರ ಚಾಲನೆ ಕೊಟ್ಟು ಅನೌನ್ಸ್ಮೆಂಟ್ಗೆ ಹೋಗ್ತಾ ಇದೆ ಇದಕ್ಕೆ ಒಂದೇ ಒಂದು ಏನಪ್ಪ ಅಂದರೆ ನಮ್ಮ ಹೆಣ್ಮಕ್ಕಳಿಗಾಗ್ಬೋದು ಗಂಡು ಮಕ್ಕಳಿಗಾಗ್ಬೋದು ಆಲ್ ಎಜುಕೇಟೆಡ್ಸ್ಗೆ ಯಾರು ಕೆಲಸ ಮಾಡುವಂಥ ಇಚ್ಛೆ ಇರುವಂಥ ಎಲ್ಲವರ್ಗು ಅವರವರ ಯೂತಿಗೆ ತಕ್ಕಂಗೆ ಕೆಲಸ ಕೊಡುವಂಥ ಜವಾಬ್ದಾರಿ ನಾಳೆ ಬರುವಂಥ ಸಿ ಇ ಓಸು ಅದು ಹೆಚ್ಚಾಸ್ತು ಅದನ್ನು ತೀರ್ಮಾನ ಮಾಡ್ತಾರೆ ಬಟ್ ಒಂದೇ ಒಂದು ಏನಪ್ಪ ಅಂದರೆ ನನ್ನ ಮನವಿ ಯಾರು ಉದ್ಯೋಗ ಬಯಸ್ತಾರೆ ಯಾವ ಉದ್ಯೋಗ ಬೇಕು ಅಂತಾರೆ ಅವರನ್ನು ಆನ್ಲೈನ್ ಅಲ್ಲಿ ಇವತ್ತೇ ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡ್ಕೋಬೇಕು ಆಮೇಲೆ ಪುಲ್ಸ್ ಅನ್ ಚೌಟಿನಲ್ಲಿ ಇಪ್ಪತ್ತ ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಮೇನ್ ಯಾಕಪ್ಪ ನಾವು ಹೇಳ್ತಾ ಅಂದ್ರೆ ಕ್ರೌಡ್ ಜಾಸ್ತಿ ಆಗುತ್ತೆ ಅದಕ್ಕೆ ಆನ್ಲೈನ್ ಅಲ್ಲಿ ಯಾರಾದರೂ ಅಪ್ಲೋಡ್ ಆಗಿರ್ತಾರೋ ಅವ್ರಿಗೆ ಮಾತ್ರ ಒಳಗೆ ಹಲೋ ಇಡ್ತಾರೆ ಯಾಕಂದ್ರೆ ಅನ್ವಾಂಟೆಡ್ ಅವ್ರಿಗೆ ಒಳಗೇನಾಗುತ್ತೆ ಕೆಲಸ ಮಾಡೋಕ್ಕೆ ಅವ್ರಿಗೆ ತೊಂದರೆ ಆಗುತ್ತೆ ಆಮೇಲೆ ಆ ಸ್ಕ್ರೀನಿಂಗ್ ಮಾಡಬೇಕು ಡಾಕ್ಯುಮೆಂಟ್ಸ್ ಎಲ್ಲ ಅದಕ್ಕೆ ಟೈಮ್ ಬೇಕಾಗುತ್ತೆ ಆಗುತ್ತೆ ಹಂಗೆ ಕಾಲಾವಕಾಶ ಇರಬೇಕು ನಮ್ಮ ಹುಡುಗ ಹೇಳ್ತಾ ಇದ್ದಾರೆ ದಯವಿಟ್ಟು ಆ ಕಾಲ ಕಾಲಾವಕಾಶ ಮೇಂಟೈನ್ ಮಾಡಬೇಕು ಶಿಸ್ತು ಮೇಂಟೈನ್ ಮಾಡಬೇಕು ದಯವಿಟ್ಟು ನಾನು ಯಾಕಂದ್ರೆ ಪದೇ ಪದೇ ರಿಕ್ವೆಸ್ಟಿಂಗ್ ಅದನ್ನು ಶಿಸ್ತು ಬದ್ಧವಾಗಿ ಹೋಗೋಣ ಎಲ್ರಿಗೂ ಕೆಲಸ ಕೊಡ್ಸೋಕ್ಕೆ ನಮ್ಮ ಇಬ್ಬರು ಶಾಸಕರು ನಮ್ಮ ಕೊತ್ತ ಮುಂಜಾತವ ಇದ್ದಾರೆ ಅಲ್ಲಿ ಅನಿಲ್ ಅಲ್ಲೇ ಇದ್ದಾರೆ ಸೊ ಹಂಗಾಗಿ ಅವರೂ ನಮ್ಗೆ ಸಾಥ್ ಕೊಡ್ತಾ ಇದಾರೆ ಅದ್ರ ತಕ್ಕನಂಗೆ ನಮ್ಮ ಹುಡುಗ ನಿಮ್ಮ ಹುಡುಗ ಆದ್ನ ಅಲ್ಲೇ ಇಡ್ತಾನೆ ಹಂಗಾಗಿ ಫಸ್ಟ್ ಪಾಯಿಂಟು ಯಾಕಪ್ಪ ಅಂದ್ರೆ ಇದು ತಾತ್ಕಾಲಿಕ ಕೊಡ್ತಾ ಇಲ್ಲ ಪರ್ಮನೆಂಟ್ ಜಾಬ್ ಏನೋ ಮಾಡಲೇಬೇಕು ಅಂತ ಒಂದು ಉದ್ದೇಶದಲ್ಲಿ ಆದ ಈ ಇದಕ್ಕೆ ಕೈ ಹಾಕಿದ್ದಾರೆ ಹಂಗಾಗಿ ನಮ್ಮ ಹುಡುಗರಿಗೆ ನಾನು ಮತ್ತೆ ಮದುವೆ ಮಾಡ್ತಾ ಇದ್ದೀನಿ ಆನ್ಲೈನ್ ಅಲ್ಲಿ ಕಂಪ್ಲೀಟ್ ಅಪ್ಲೋಡ್ ಮಾಡಿಕೊಂಡು ಯಾರ ಆನ್ಲೈನ್ ಅಪ್ಲೋಡ್ ಆಗಿದೆ ಅವ್ರಿಗೆ ಮಾತ್ರ ಪ್ರವೇಶ ಇಡ್ತಾರೆ ಯಾಕಂದ್ರೆ ಡಾಕ್ಯುಮೆಂಟ್ಸ್ ಇಂಪಾರ್ಟೆಂಟ್ ಯಾಕಂದ್ರೆ ಡಾಕ್ಯುಮೆಂಟ್ಸ್ ಅಂದ್ರೆ ಏನು ವಿದ್ಯಾರ್ಥಿ ಏನಿದೆ ಎಲ್ಲಾದ್ರೂ ಕೆಲಸ ಮಾಡುವಂತ ಇದೆಯಾ ಅದೆಲ್ಲ ಕಂಪ್ಲೀಟ್ ತಗೊಂಬಂದ ಏನಾಗುತ್ತೆ ಅವ್ರು ಈಜಿ ಆಗುತ್ತೆ ಪೇಪರ್ಸ್ ಸ್ಕ್ರೀನಿಂಗ್ ಮಾಡ್ಬೇಕಾದ್ರೆ ಅದ್ ತಗೋ ತಗೊಂಬಂದ ಅದಾಗಲ್ಲ ಈ ನಿಮ್ಮ ಮಾಧ್ಯಮ ಮುಖಾಂತರ ಎಲ್ಲಾ ಪೇಪರ್ಸ್ ನಿಮ್ ಕಂಪ್ಲೀಟ್ ಡಾಕ್ಯುಮೆಂಟ್ಸ್ ಅಂದ್ರೆ ಡಿಗ್ರಿ ಆಗ್ಬಹುದು ಎಸ್ ಎಸ್ ಸಿ ಆಗ್ಬಹುದು ಯಾವುದೇ ಡಿಗ್ರಿ ಯಾವ ನೀವು ಡಿಗ್ರಿ ಮಾಡಿದ್ದೀರಾ ಆಲ್ ದೀಸ್ ಪೇಪರ್ಸ್ ಇನ್ಕ್ಲೂಡಿಂಗ್ ಇವರ್ ಆಧಾರ್ ಕಾರ್ಡ್ ಅಂಡ್ ಫೋನ್ ನಂಬರ್ಸ್ ತಗೊಂಡ್ಬರ್ಬೇಕಂತ ನಿಮ್ಮ ಕಡೆಯಿಂದ ನಾವು ನಾವ್ ಮನವಿ ಮಾಡ್ತಾ ಇದ್ದೀವಿ ಇವಾಗ ತುಮೂರು ತಾಲೂಕಾದ್ಯಂತ ಮೂವತ್ತು ಪಂಚಾಯಿತಿ ಮೂವತ್ತು ಒಂದು ವಾರ್ಡ್ ಅಲ್ಲೂ ನಾವು ಪ್ರಚಾರಕ್ಕೆ ಹೋಗ್ತಾ ಇದೆ ಇಲ್ಲ ನಮ್ಮ ಚಾಲಕರಿಗೆಲ್ಲ ಗಪ್ಪ ಆಟೋ ಡ್ರೈವರ್ಸ್ಗೆ ನಮ್ಮ ಪಾರ್ಟಿ ವರ್ಕರ್ಸ್ ಅದನ್ನು ಹೋಗ್ತಾರೆ ಇವ ಎಂತ ಇದು ಯೂತ್ ಕಾಂಗ್ರೆಸ್ ಎನ್ ಸಿಯು ಲೇಬರ್ಸ್ ಎಲ್ಲು ಪ್ಲಸ್ ನಮ್ಮ ನಾಯಕರು ಅವ್ರ ಜೊತೆಲಿ ಇರ್ತಾರೆ ಎಲ್ಲೇ ಆಗ್ಲಿ ಸಮಯ ಒಂದು ಹಳ್ಳಿ ಏನು ಸಮಯ ಎರಡು ನಿಮಿಷ ಬೇಗ ಸ್ಪೆಂಡ್ ಮಾಡಿ ಇದು ಮೀಕ್ ವಾಸ ಬಸ್ತಾಂಡಪ್ಪ ಅಂದ ಮೀಕಿಸ್ತಾಂಡ ಕಂಪ್ಲೀಟ್ ಆಗಿ ನೀಟಾಗಿ ಶಿಸ್ತು ಮುಸ್ಕೊ ಬರ್ಬೇಕಂತ ನಮ್ಮ ಆಟೋ ನಾಯಕರಿಗೆ ಹಾಗೂ ನಮ್ಮ ಪಾರ್ಟಿ ನಾಯಕರಿಗೆ ಆಮೇಲೆ ಎಲ್ಲ ನಮ್ಮ ಲೀಡರ್ಸ್ಗೆ ಹೇಳ್ತಾ ಇದ್ದೀನಿ ನಾನು ಅಲ್ಲಿ ಸಮಯ ಆಡಿಸ್ಬೇಕು ಡೀಸೆಂಟಿ ಮೇಂಟೈನ್ ಮಾಡಬೇಕು ಮಿಗಿಲಾಗಿ ಅಂಗವಿಕರಿಗೆ ಸಪ್ರೇಟಾಗಿ ಆಗಿ ವಿಂಗ್ ಮಾಡ್ತಾ ಇದ್ದೀನಿ ಯಾಕಂದರೆ ಇವಾಗ ಅಂಗವಿಕರಿಗೆ ಏನಾಗುತ್ತೆ ಅಂದರೆ ಅದು ಅಪ್ಪ ಮಾಡುವ ಪುಣ್ಯಾನೋ ಅವ್ರು ಮಾಡೋ ಪುಣ್ಯನೋ ಗೊತ್ತಿಲ್ಲ ಅವ್ರು ಪಾಪ ಬಂದಿದೆ ಅದಕ್ಕೆ ಸಪ್ರೇಟಾಗಿ ಅವ್ರಿಗೆ ಒಂದು ಸಪ್ರೇಟ್ ವಿಂಗ್ ಇದೆ ಇದ್ರಲ್ಲಿ ನಾವು ಕ್ಲಬ್ ಮಾಡೋಲ್ಲ ಯಾಕಂದರೆ ಈ ನಡ್ಕೊಬರಕ್ಕೆ ಸ್ವಲ್ಪ ವೀಲ್ ಚೇರ್ಸು ಅದಕ್ಕೆಲ್ಲ ಅದಕ್ಕೊಂದು ಸಪ್ರೇಟಾಗಿ ವಿಂಗ್ ಮಾಡಿ ಅವ್ರಿಗೆ ಯಾಕಂದ್ರೆ ಅವ್ರಿಗೆ ಮದ್ದು ಆದ್ಯತೆ ಕೊಡಬೇಕು ಅಂತ ಪ್ಲಾನ್ ಮಾಡಿದ್ವಿ ಹಂಗಾಗಿ ದಯವಿಟ್ಟು ಇದನ್ನ ಈ ಸದಾವಕಾಶ ಉಪಯೋಗಿಸ್ಕೋಬೇಕಂತ ನಮ್ಮ ಮುಲ್ಬಾಗ ತಾಲೂಕು ಜನತೆಗೆ ನಿಮ್ಮ ಮುಖಾಂತ ವಿನಂತಿ ಮಾಡ್ತಾ ಇದ್ದೀನಿ ನಮಸ್ಕಾರ ನಾವು ಈ ತಿಂಗಳ ಇಪ್ಪತ್ತನೇ ತಾರೀಕು ಏನ್ ಪೂಲ್ಚಂದ್ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿರುವಂತಹ ಬೃಹತ್ ಕಲ್ಯಾಣ ಉದ್ಯೋಗ ಮೇಳದ ಪ್ರಚಾರವನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ ಎಲ್ಲರೂ ನಮ್ಮ ನಾಯಕರ ಒಟ್ಟಿಗೆ ಈ ಒಂದು ಕಾರ್ಯಕ್ರಮ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರುಗಳಿಗಾದ ನಮ್ಮ ಕೋಲಾರ ಶಾಸಕರ ಜನಪ್ರಿಯ ಶಾಸಕರಾದ ಕೊತ್ತೂರು ಮಂಜುನಾಥ್ ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಎಂ ಎಲ್ ಅನಿಲ್ ಕುಮಾರ್ ಮತ್ತು ನಮ್ಮ ಮುಳಬಾಗಲು ವಿಧಾನಸಭಾ ಕ್ಷೇತ್ರದ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿಯಾದ ಆದಿನಾರಾಯಣರವರ ನೇತೃತ್ವದಲ್ಲಿ ನಮ್ಮ ಎಲ್ಲಾ ಮುಖಂಡರುಗಳ ಮತ್ತು ಕಾರ್ಯಕರ್ತ ಶ್ರಮದಿಂದ ಇದನ್ನ ಈ ಕಾರ್ಯಗಮ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ ಇದು ಕಾಂಗ್ರೆಸ್ ಪಕ್ಷದಿಂದ ನಡೆಸೋದಾದ್ರೂ ಕೂಡ ಇದು ಉದ್ಯೋಗಾವಕಾಶಗಳು ಪಕ್ಷಾತೀತವಾಗಿ ಜಾತಿರಹಿತವಾಗಿ ಧರ್ಮರಹಿತವಾಗಿ ವಿದ್ಯಾರ್ಹತೆಗೆ ಅನುಗುಣವಾಗಿ ಎಲ್ಲರೂ ಭಾಗವಹಿಸಬಹುದು ಇಲ್ಲಿ ಆವತ್ತಿನ ದಿವಸ ಅಲ್ಲಿ ಪ್ರತ್ಯೇಕ ವಿಭಾಗಗಳನ್ನು ಮಾಡಿರ್ತೀವಿ ಐ ಟಿ ಅವ್ರು ಯಾರು ಈ ಎಕ್ಸಿಕ್ಯೂಟಿವ್ ಉದ್ಯೋಗ ಡಿಪ್ಲೊಮೋ ಯಾರು ಐ ಟಿ ಅವರು ಯಾರು ಅಂತ ಸಪ್ರೇಟ್ ಸಪ್ರೇಟ್ ಇದು ಮಾಡಿರ್ತೀವಿ ಸ್ವಲ್ಪ ಶಾಂತ ಚಿತ್ತತೆಯಿಂದ ಒಂಬತ್ತರಿಂದ ಸಾಯಂಕಾಲ ಆರು ಗಂಟೆವರೆಗೂ ಇರೋದ್ರಿಂದ ಯಾವುದೇ ಸಮಯದಲ್ಲಿ ಅವ್ರು ಬರಬಹುದು ಅಲ್ಲಿ ಎಲ್ಲ ಊಟದ ವ್ಯವಸ್ಥೆ ಮಾಡಿದ್ದೀವಿ ಅವರಿಗೆ ಉಚಿತ ಪ್ರವೇಶವನ್ನು ಮಾಡಿದ್ದೀವಿ ಅಲ್ಲಿ ಆ ಮತ್ತೆ ಈ ಆಂಬುಲೆನ್ಸು ಫೈರು ಪೊಲೀಸು ಇವೆಲ್ಲನು ಕೂಡ ಅಲ್ಲಿ ಇದ್ ಮಾಡಿದ್ವಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕಾಪಿ ವ್ಯವಸ್ಥೆ ಟಿವಿ ವ್ಯವಸ್ಥೆ ಮಾಡಿರ್ತೀವಿ ಊಟ ತಿಂಡಿ ವ್ಯವಸ್ಥೆ ಇರುತ್ತದೆ ಸಾವಧಾನವಾಗಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬರಬೇಕು ಅಂತ ತಿನ್ಲಿಲ್ಲ ಎರಡು ಗಂಟೆ ಒಂದು ಗಂಟೆ ಮೂರು ಗಂಟೆ ನಿಧಾನವಾಗಿ ಬಂದ್ರು ಕೂಡ ಕ್ರೌಡ್ ಕಮ್ಮಿ ಆಗ್ಲಿ ಒಂದೇ ಸಾರಿ ಎಲ್ಲರೂ ಒಟ್ಟಿಗೆ ಬರೋದು ಬೇಡ ಅಂತೇಳಿ ಮನವಿ ಮಾಡ್ಕೊಳ್ತೀನಿ ಈ ಸದಾವಕಾಶವನ್ನು ಎಲ್ರೂ ಬಳಸ್ಕೋಬೇಕು ನಮ್ಮ ನಾಯಕರು ಎಲ್ಲರೂ ಅಲ್ಲೇ ಇರ್ತಾರೆ ಇದು ಪಕ್ಷರಹಿತವಾಗಿ ಎಲ್ಲ ಎಲ್ಲಾ ಅಭ್ಯರ್ಥಿಗಳು ಭಾಗವಹಿಸಬಹುದು ಈ ಮುಳಬಾಗಲ್ ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರದಾಗ ಮಾಡ್ತಾ ಇರೋದ್ರಿಂದ ಇದ ಈ ಸದಾವಕಾಶವನ್ನು ಎಲ್ಲರೂ ಸುವರ್ಣಾವಕಾಶವನ್ನು ಬಳಸಿಕೊಂಡು ಉದ್ಯೋಗ ಗಿಟ್ಟಿಸ್ಕೊಳ್ಬೇಕಾಗಿ ಮನವಿ ಮಾಡುತ್ತೇವೆ ಈ ಒಂದು ಉದ್ಯೋಗ ಮೇಳದಲ್ಲಿ ರಾಷ್ಟ್ರೀಯ ಮತ್ತು ಬಹುರಾಷ್ಟ್ರೀಯ ಈಗಿನ ಅಂದಾಜಿನ ಪ್ರಕಾರ ನೂರಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸುವ ನಿರೀಕ್ಷೆ ಇದೆ ಇದನ್ನು ಉಪಯೋಗ ಮಾಡ್ಕೋಬೇಕಾಗಿ ತಮ್ಮೆಲ್ಲರಲ್ಲೂ ಮನವಿ ಮಾಡ್ಕೊಳ್ತೇವೆ ಮುಳುಬಾಗಲ್ ತಾಲೂಕಿನಲ್ಲಿ ದಿನಾಂಕ ಇಪ್ಪತ್ತು ಏ ಬೃಹತ್ ಉದ್ಯೋಗ ಮೇಳ ತಾಲೂಕಿನಾದ್ಯಂತ ಇರುವ ಸೆವೆಂತ್ ಸ್ಟ್ಯಾಂಡರ್ಡ್ ಫಿಫ್ತ್ ಸ್ಟ್ಯಾಂಡರ್ಡ್ ಏನೋ ಫಿಫ್ತ್ ಸೆವೆಂತ್ ಎಸ್ ಎಸ್ ಎಲ್ ಸಿ ಪಿ ಯು ಸಿ ಡಿಪ್ಲೊಮೊ ಐ ಟಿ ಐ ಸಿ ಎರೆಗೂ ಸುಮಾರು ನಲವತ್ತು ಕಂಪನಿಗಳು ನಲವತ್ತು ಕಂಪನಿಗಳು ಮತ್ತೆ ನೂರಕ್ಕೂ ಮೇಲ್ಪಟ್ಟ ಕಂಪನಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಈ ಒಂದು ಉದ್ಯೋಗ ಮೇಳವನ್ನ ನಮ್ಮ ಎರಡ್ ಸಾವಿರದ ಇಪ್ಪತ್ ಮೂರರ ಅಭ್ಯರ್ಥಿಯಾದಂತಹ ಆದಿನಾರಾಯಣವರ ಸಾರಥ್ಯದಲ್ಲಿ ಮತ್ತೆ ಕಾಂಗ್ರೆಸ್ ಪಾರ್ಟಿ ವತಿಯಿಂದ ಈ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಮಾಡಲಾಗುತ್ತೆ ಮಾಡ್ಲಾಗ್ತಾ ಇದೆ ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನಾದ್ಯಂತ ಇರುವ ಎಲ್ಲ ನಿರುದ್ಯೋಗ ಯುವತಿ ಯುವತಿಯರು ಯುವಕ ಯುವತಿಯರು ಈ ಒಂದು ಅವಕಾಶವನ್ನ ಸದುಪಯೋಗ ಮಾಡ್ಕೊಳ್ಬೇಕು ಮತ್ತೆ ಇದೇ ತರಹ ಹೆಚ್ಚು ಹೆಚ್ಚಿನ ಒಂದು ಆ ಉದ್ಯೋಗ ಸೃಷ್ಟಿಗಳು ಸಹ ಬರ್ತಾ ಇದೆ ನನಗೆ ತಿಳಿದ ಪ್ರಕಾರ ಮುಳಬಾಲ್ ತಾಲೂಕಿನಲ್ಲಿ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಅಂದ್ಕೊಳ್ತೀನಿ ಈ ಒಂದು ಕಾರ್ಯಕ್ರಮವನ್ನ ಎಲ್ರು ಸದುಪಯೋಗ ಮಾಡ್ಕೊಳ್ಬೇಕು ಮತ್ತೆ ಎಲ್ರು ಬರುವಾಗ ತಪ್ಪದೆ ಅವರ ವಿದ್ಯಾರ್ಥಿಕ್ಕೆ ಅನುಗುಣವಾಗಿ ರೆಸಿಮ್ ಅನ್ನ ತರಬೇಕು ಮತ್ತೆ ಈ ಒಂದು ಸುವರ್ಣ ಅವಕಾಶವನ್ನ ಎಲ್ರು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಈ ಒಂದು ಇವತ್ತೊಂದು ದಿವಸ ಒಂದು ಪ್ರಚಾರ ಕಾರ್ಯಕ್ರಮಕ್ಕೆ ಏನು ಮೂವತ್ತು ಹಳ್ಳಿಗಳ ಮೂವತ್ತು ಪಂಚಾಯತ್ಗಳಲ್ಲಿ ಮತ್ತೆ ಮೂವತ್ತೆರಡು ವಾರ್ಡ್ ಗಳೂ ಸಹ ಈ ಒಂದು ಪಬ್ಲಿಸಿಟಿ ನಡೆಯುತ್ತೆ ತಾವೆಲ್ಲರೂ ಸಹಕಾರ ನೀಡಬೇಕು ಈ ಒಂದು ಉದ್ಯೋಗ ಮೇಳ ಯಶಸ್ವಿ ಆಗೋದ್ರಲ್ಲಿ ಎಲ್ಲರ ಸಹಕಾರವನ್ನು ಬಯಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ ಜೈ ಹಿಂದ್ ಜೈ ಕಾಂಗ್ರೆಸ್